ಅಭಿವೃದ್ಧಿಯ ಹರಿಕಾರ, ಕಾರ್ಮಿಕರಲ್ಲಿಯೇ ತಮ್ಮ ಜೀವವನ್ನು ಸವಿಸುವ ಕರ್ನಾಟಕದ ಕಾರ್ಮಿಕ ಸಚಿವ ಇದೀಗ ಹೈಟೆಕ್ ಸಂಚಾರಿ ಆರೋಗ್ಯ ಘಟಕವನ್ನು ನಿರ್ವಹಿಸುತ್ತಿದ್ದಾರೆ. ಕರ್ನಾಟಕ ಕಾರ್ಮಿಕ ಇಲಾಖೆ ಜಾರಿ ಮಾಡಿದ ಮತ್ತೊಂದು ಮಹತ್ವದ ಯೋಜನೆ ಅಂತ ಹೇಳಿದ್ರೆ ಹೈಟೆಕ್ ಸಂಚಾರಿ ಆರೋಗ್ಯ ಘಟಕ, ಮೊಬೈಲ್ ಮೆಡಿಕಲ್ ಯೂನಿಟ್. ಇದು ಬಹಳ ಪ್ರಮುಖವಾದದ್ದು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಕಾರ್ಮಿಕರ ಆರೋಗ್ಯವನ್ನು ಕಾಪಾಡುವಲ್ಲಿ ಈ ಸಂಚಾರಿ ಆರೋಗ್ಯ ಘಟಕಗಳು ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಕೇವಲ ಕಾರ್ಮಿಕರಷ್ಟೇ ಅಲ್ಲ, ನೋಂದಾಯಿತ ಕಾರ್ಮಿಕರ ಅವಲಂಬಿತರು ಈ ಸಂಚಾರಿ ಆರೋಗ್ಯ ಘಟಕಗಳ ಸೇವೆಯನ್ನ ಪಡೆದುಕೊಳ್ಳಬಹುದಾಗಿದೆ. ಇನ್ನು ಕಾರ್ಮಿಕರಿಗೆ ತ್ವರಿತವಾಗಿ ಕೆಲಸದ ಸ್ಥಳಗಳಲ್ಲಿ ವೈದ್ಯಕೀಯ ಸೇವೆ ಸಿಗಬೇಕು ಎಂಬ ಉದ್ದೇಶದಿಂದ ಇಂತಹ ಮಹತ್ವದ ಯೋಜನೆಯನ್ನ ಕಾರ್ಮಿಕ ಇಲಾಖೆ ಜಾರಿಗೊಳಿಸಿ ಇದೀಗ ಸಾಕಾರಗೊಳಿಸಿದೆ. ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಲ್ಯಾಣ ಮಂಡಳಿಯಲ್ಲಿ ನೋಂದಾಯಿತ ಕಾರ್ಮಿಕರು ಹಾಗೂ ಅವರ ಅವಲಂಬಿತ ಆರೋಗ್ಯ ಕಾಪಾಡುವಲ್ಲಿ ಈ ಸಂಚಾರಿ ಆರೋಗ್ಯ ಘಟಕಗಳು ಸಂಜೀವಿನಿಯಾಗಿ ಕೆಲಸ ನಿರ್ವಹಿಸ್ತವೆ. ಆರೋಗ್ಯವೇ ಭಾಗ್ಯ ಎಂಬ ಮಾತು ಎಲ್ಲ ಕಾಲದಲ್ಲೂ ಮುಖ್ಯವೇ. ಆರೋಗ್ಯ ಕಾಪಾಡಿಕೊಳ್ಳೋದು ನಮ್ಮೆಲ್ಲರ ಆದ್ಯತೆ ಕೂಡ ಹೌದು. ಆದರೆ ಹಲವು ಕಾರಣಗಳಿಂದ ಕಾರ್ಮಿಕರು ತಮ್ಮ ಆರೋಗ್ಯದ ಕಾಳಜಿ ಮಾಡೋದು ಬಹಳಷ್ಟು ಕಡಿಮೆ. ಮಾಹಿತಿ ಕೊರತೆ ಆಗಿರ್ಬೋದು, ಅರಿವಿಲ್ಲದಿರ್ಬೋದು, ಸೌಲಭ್ಯಗಳ ಕೊರತೆ, ಹಣಕಾಸಿನ ತೊಂದರೆ, ಹೀಗೆ ಹಲವಾರು ಕಾರಣಗಳಿಂದ ಶ್ರಮಿಕರು ಆರೋಗ್ಯದ ಕಡೆಗೆ ಗಮನ ಕೊಡುವ ವಿಷಯದಲ್ಲಿ ಹಿಂದೆ ಬೀಳ್ತಾರೆ. ಸದಾಕಾಲ ಕೆಲಸದ ಮೇಲೆ ಗಮನ ಕೊಡುವ ಕಾರ್ಮಿಕರು ಅನಾರೋಗ್ಯದ ಸಂದರ್ಭಗಳಲ್ಲಿ ಮಾತ್ರವೇ ವೈದ್ಯರ ಬಳಿ ಹೋಗ್ತಾರೆ. ದುಡಿಮೆಯೇ ದೇವರು ಎಂದು ಕೆಲಸ ಮಾಡುವ ನಮ್ಮ ಶ್ರಮಯೋಗಿಗಳ ಆರೋಗ್ಯವನ್ನು ಕಾಪಾಡೋದಕ್ಕೆ ಕಾರ್ಮಿಕ ಇಲಾಖೆಯ ಸಂಚಾರಿ ಆರೋಗ್ಯ ಘಟಕಗಳು ಸದಾ ಸನ್ನದ್ಧಾಗಿವೆ. ಇದಕ್ಕೆಂದೇ ಅತ್ಯಾಧುನಿಕ ವೈದ್ಯಕೀಯ ಸೌಲಭ್ಯಗಳು ಇರತಕ್ಕಂಥ 100 ಸಂಚಾರಿ ವಾಹನಗಳನ್ನು ಲೋಕಾರ್ಪಣೆ ಮಾಡಲಾಗಿದೆ. ಗ್ರಾಮೀಣ ಆಸ್ಪತ್ರೆಗಳ ಕೊರತೆ ನಿವಾರಣೆ ಆಗುತ್ತೆ ಅಂತಾನೆ ಹೇಳ್ಬೋದು. ಸಂಚಾರಿ ಆರೋಗ್ಯ ಘಟಕಗಳು ಗ್ರಾಮೀಣ ಆಸ್ಪತ್ರೆಗಳ ಕೊರತೆಯನ್ನು ನಿವಾರಿಸುವುದಕ್ಕೆ ಸಹಕಾರಿಯಾಗ್ತಾ ಇವೆ. ಕುಗ್ರಾಮಗಳಲ್ಲಿ ಕೆಲಸ ಮಾಡುವ ಕಾರ್ಮಿಕರು ಚಿಕಿತ್ಸೆ ಪಡೆಯೋದಕ್ಕೆ ದೂರ ದೂರಿನ ಆಸ್ಪತ್ರೆಗಳಿಗೆ ತೆರಳಬೇಕು. ಇದಕ್ಕಾಗಿ ದಿನದ ದುಡಿಮೆಯನ್ನ ಬಿಡಬೇಕಾಗತ್ತೆ. ಆದರೆ ಹಾಗೆ ಮಾಡೋದಕ್ಕೆ ಅವರು ಸಿದ್ಧರಿರೋದಿಲ್ಲ.
ಇಂತಹ ಸಂದರ್ಭದಲ್ಲಿ ಆರೋಗ್ಯ ಸೇವೆಯೇ ಕೆಲಸದ ಸ್ಥಳದಲ್ಲಿ ಸಿಗುವಂತಾದರೆ ಅದಕ್ಕಿಂತ ದೊಡ್ಡ ಭಾಗ್ಯ ಇನ್ಯಾವುದಿದೆ? ಇದೊಂದು ಸರಳ ಮತ್ತು ಸಾಮಾನ್ಯ ವಿಷಯ ಇರಬಹುದು. ಆದರೆ ಅನಾರೋಗ್ಯಕ್ಕೆ ಒಳಗಾದ ಕಾರ್ಮಿಕನಿಗೆ ಸರಿಯಾದ ಸಮಯದಲ್ಲಿ ಚಿಕಿತ್ಸೆ ಸಿಕ್ಕರೆ ಅದಕ್ಕಿಂತ ದೊಡ್ಡದು ಬೇರೆ ಯಾವುದೂ ಇಲ್ಲ. ಇನ್ನು ಕಾರ್ಮಿಕರು ಇರುವಲ್ಲೇ ಸೇವೆ, ಇದೊಂದು ಅತ್ಯದ್ಭುತವಾದ ಯೋಜನೆ. ಸಂಚಾರಿ ಆರೋಗ್ಯ ಘಟಕಗಳ ಒಂದು ವಿಶೇಷತೆ ಏನಂದ್ರೆ ಅವುಗಳು ಕಾರ್ಮಿಕರು ಇರುವಲ್ಲೇ ಹೋಗಿ ಸೇವೆಯನ್ನ ನೀಡ್ತವೆ. ಇಲ್ಲಿ ಯಾರೂ ಕೂಡ ಕಾರ್ಮಿಕರು ಆಸ್ಪತ್ರೆಗೆ ಹೋಗುವ ಅವಶ್ಯಕತೆ ಇರೋದಿಲ್ಲ. ಕಾರ್ಮಿಕರು ಇರುವಲ್ಲಿಯೇ ಆ ಒಂದು ಘಟಕಗಳು ಬರ್ತವೆ. ಇನ್ನು ಎಷ್ಟೋ ಗ್ರಾಮಗಳಿಗೆ ಸರಿಯಾದ ರಸ್ತೆಗಳಿಲ್ಲ, ಸಾರಿಗೆ ಸೌಲಭ್ಯಗಳು ಇಲ್ಲವೇ ಇಲ್ಲ. ಕುಗ್ರಾಮದ ಜನರು ವೈದ್ಯಕೀಯ ಸೇವೆ ಪಡೆಯೋದಕ್ಕೆ ಕಾಲ್ನಡಿಗೆಯಲ್ಲೇ ತೆರಳ್ತಾರೆ. ಇದಕ್ಕೆಲ್ಲ ಒಂದು ರೀತಿಯ ಪರಿಹಾರ ಎಂಬಂತೆ ಸಂಚಾರಿ ಆರೋಗ್ಯ ಘಟಕಗಳು ಕಾರ್ಯನಿರ್ವಹಿಸ್ತವೆ. ಈ ಘಟಕಗಳ ಬಳಿಗೆ ಬಂದು ಕಾರ್ಮಿಕರು ಸೇವೆಯನ್ನ ಪಡೆಯಬೇಕಿಲ್ಲ, ಬದಲಿಗೆ ಈ ವಾಹನಗಳೇ ಖುದ್ದು ಈ ವಾಹನಗಳೇ ಕಾರ್ಮಿಕರು ಇರುವಲ್ಲಿ ಹೋಗಿ ಸೌಲಭ್ಯವನ್ನ ಆ ಕಾರ್ಮಿಕನಿಗೆ ನೀಡ್ತವೆ. 2022 2023ನೇ ಸಾಲಿನ ಆಯವ್ಯಯ ಘೋಷಣೆಯ ಅನ್ವಯ ಸಂಚಾರಿ ಆರೋಗ್ಯ ಕ್ಲಿನಿಕ್ ಯೋಜನೆಯ ಅಡಿ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಎಲ್ಲ ರೀತಿಯ ಅತ್ಯಾಧುನಿಕ ವೈದ್ಯಕೀಯ ಸೇವೆಗಳನ್ನು ಒದಗಿಸಲು ನಿರ್ಧರಿಸಿ ನೋಂದಾಯಿತ ಫಲಾನುಭವಿಗಳು ಮತ್ತು ಅವರನ್ನ ಅವಲಂಬಿತರ ರಕ್ಷಣೆಗಾಗಿ ಈ ಸಂಚಾರಿ ಆರೋಗ್ಯ ಘಟಕಗಳು ಲೋಕಾರ್ಪಣೆ ಮಾಡಲಾಗ್ತಿದೆ. ಇನ್ನು ನಮ್ಮ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ದೂರದೃಷ್ಟಿಗೆ ನಮ್ಮದೊಂದು ಸೆಲ್ಯೂಟ್ ಅಂತಾನೆ ಹೇಳ್ಬೋದು. ಕಾರ್ಮಿಕ ಆರೋಗ್ಯ ಘಟಕಗಳ ಸೇವೆಯನ್ನ ಜಾರಿ ಮಾಡುವಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ದೂರದೃಷ್ಟಿ ಮತ್ತು ಶ್ರಮಗಳು ಇಲ್ಲಿ ಕೆಲಸ ಮಾಡ್ತಿವೆ. ಕಾರ್ಮಿಕರ ಕುರಿತಾದ ಅವರ ಕಾಳಜಿಯಿಂದಾಗಿಯೇ ಇಂದು ಸಂಚಾರಿ ಆರೋಗ್ಯ ಘಟಕಗಳು ಎಷ್ಟೊಂದು ಪರಿಣಾಮಕಾರಿಯಾಗಿ ಸೇವೆಯನ್ನ ಒದಗಿಸ್ತಾ ಇವೆ. ಇನ್ನು ನಮ್ಮ ಜಿಲ್ಲೆಗೆ ಅಂದರೆ ಜಿಲ್ಲೆಗೆ ಪ್ರತಿಯೊಂದು ಜಿಲ್ಲೆಗೂ ಸಹ ಜಿಲ್ಲೆಗೆ ತಲಾ 3 ವಾಹನಗಳನ್ನು ನೀಡ್ತಾ ಇದ್ದಾರೆ. ಪ್ರತಿ ಜಿಲ್ಲೆಗೆ ತಲಾ 3 ಸಂಚಾರಿ ಆರೋಗ್ಯ ಘಟಕಗಳನ್ನು ಹಂಚಿಕೆ ಮಾಡಲಾಗ್ತಿದೆ. ಜಿಲ್ಲೆಯ ಮೂಲೆ ಮೂಲೆಗೆ ತೆರಳಿ ಇವುಗಳು ಸೇವೆಯನ್ನ ಒದಗಿಸ್ತವೆ. ಈಗಾಗಲೇ ರಾಜ್ಯದಾದ್ಯಂತ ಈ ವಾಹನಗಳಿಗೆ ಚಾಲನೆ ನೀಡಲಾಗಿದ್ದು ಈಗಾಗಲೇ ಸೇವೆಯನ್ನ ಸಹ ಒದಗಿಸ್ತಾ ಇವೆ. ಈ ಸಂಚಾರಿ ಆರೋಗ್ಯ ಘಟಕಗಳಿಗೆ ಚಿಕಿತ್ಸೆ ಪಡೆಯೋದಕ್ಕೆ ಬರುವ ಎಲ್ಲ ಕಾರ್ಮಿಕರು ಆಯುಷ್ಮಾನ್ ಭಾರತ್ ಯೋಜನೆಗೆ ಒಳಪಡಿಸಿ ಕಾರ್ಡ್ ನೀಡಲು ಇಲಾಖೆ ಈಗಾಗಲೇ ಕ್ರಮವನ್ನು ಕೈಗೊಂಡಿದೆ. ಈ ವಾಹನಗಳಲ್ಲಿ ಕನ್ಸ್ಟ್ರಕ್ಟೆಡ್ ಹೆಲ್ತ್ ಇಕೋಸಿಸ್ಟಮ್ ಅಳವಡಿಸಲಾಗ್ತಿದೆ. GPS ಅಳವಡಿಸಿ ನಿಗಾ ಇಡಲಾಗ್ತಿದೆ. ವಾಹನಗಳು ಎಲ್ಲೆಲ್ಲಿ ಸಂಚರಿಸ್ತಾ ಇವೆ ಎಂಬ ಪ್ರತಿಯೊಂದು ಮಾಹಿತಿಯೂ ಸಹ ಇಲ್ಲಿ ಸಿಗತ್ತೆ. ಸಂಚಾರಿ ಆರೋಗ್ಯ ಘಟಕದ ಉಪಸ್ಥಿತಿ ಮತ್ತು ಚಿಕಿತ್ಸೆಗಾಗಿ ಬಂದ ಕಾರ್ಮಿಕರ ಮಾಹಿತಿ ಎಲ್ಲವೂ ಸಹ ಸಿಗಲಿದೆ. ಕಾರ್ಮಿಕರಿಗೆ ಡಿಜಿಟಲ್ ಆಧಾರಿತ ವರದಿ ನೀಡುವ ವ್ಯವಸ್ಥೆ ಸಹ ಇದರಲ್ಲಿ ಇದೆ. ಇನ್ನು ಇದರಲ್ಲಿ ಅತ್ಯಾಧುನಿಕ ಸೌಲಭ್ಯಗಳು ಸಹ ಲಭ್ಯ ಇದೆ.
ಸಂಚಾರಿ ಆರೋಗ್ಯ ಘಟಕಗಳಲ್ಲಿ ಅತ್ಯಾಧುನಿಕ ಸೌಲಭ್ಯಗಳು ಒದಗಿಸಲಾಗುತ್ತೆ. ಕಟ್ಟಡ ಕಾರ್ಮಿಕರ ಆರೋಗ್ಯ ತಪಾಸಣೆಯನ್ನ ಗಮನದಲ್ಲಿ ಇಟ್ಕೊಂಡೇ ಈ ವಾಹನಗಳನ್ನು ಸಿದ್ಧಪಡಿಸಲಾಗಿದೆ. ECG, ರಕ್ತದ ಒತ್ತಡ ಮತ್ತು ರಕ್ತ ಪರೀಕ್ಷೆ ಸೇರಿದಂತೆ ಹಲವು ಪ್ರಾಥಮಿಕ ಆರೋಗ್ಯ ಸೇವೆಯನ್ನ ಈ ಒಂದು ಘಟಕದಲ್ಲಿ ನೀಡಲಾಗ್ತಿದೆ. ಇನ್ನು ಹಿಂದಿನದಕ್ಕಿಂತಲೂ ಅತ್ಯಾಧುನಿಕ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ, ಅಷ್ಟು ಅಡ್ವಾನ್ಸ್ಡ್ ಆಗಿದೆ ಈ ಒಂದು ಘಟಕ. ಈ ಹಿಂದೆ ಕೂಡ ಕಾರ್ಮಿಕರಿಗೆ ಅವರು ಕೆಲಸ ಮಾಡುವ ಸ್ಥಳದಲ್ಲಿ ಆರೋಗ್ಯ ಸೇವೆ ಒದಗಿಸುವ ಸಂಚಾರಿ ಆರೋಗ್ಯ ಘಟಕಗಳು ಇದ್ವು. ಆದರೆ ಈಗಿನ ಸಂಚಾರಿ ಆರೋಗ್ಯ ಘಟಕಗಳು ಬಹಳಷ್ಟು ಅತ್ಯಾಧುನಿಕ ಆಗಿವೆ. ನಿಖರ, ಸ್ಪಷ್ಟ ಮತ್ತು ಸರಿಯಾದ ಸೇವೆ ಒದಗಿಸುವ ಇವು ಕಾರ್ಮಿಕರ ಪಾಲಿನ ಆಪತ್ ಬಾಂಧವ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅಷ್ಟರ ಮಟ್ಟಿಗೆ ಕೆಲಸವನ್ನು ನಿರ್ವಹಿಸ್ತವೆ. ಇನ್ನು ಇದರಲ್ಲಿ ತಜ್ಞ ಸಿಬ್ಬಂದಿ ಸೌಲಭ್ಯ ಕೂಡ ಲಭ್ಯ ಇದೆ. ಸಂಚಾರಿ ಆರೋಗ್ಯ ಘಟಕಗಳಲ್ಲಿ MBBS ವೈದ್ಯರು, ನರ್ಸ್ಗಳು, ಫಾರ್ಮಸಿಸ್ಟ್, ANM ಮತ್ತು ಲ್ಯಾಬ್ ಟೆಕ್ನಿಷಿಯನ್ ಸಹ ಇದರಲ್ಲಿ ಇರ್ತಾರೆ. ದುಬಾರಿ ವೆಚ್ಚ ನೀಡೋದನ್ನು ತಪ್ಪಿಸ್ಬೋದು ಇದರಿಂದಾಗಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ದುಬಾರಿ ಹಣವನ್ನು ತೆತ್ತು ಖಾಸಗಿ ವೈದ್ಯಕೀಯ ಸೇವೆಯನ್ನು ಪಡೆಯೋದಕ್ಕೆ ಕಾರ್ಮಿಕರು ಶಕ್ತರಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಅವರು ತಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ಕೆಲಸ ಮಾಡ್ತಾ ಇರ್ತಾರೆ. ಇದೆಲ್ಲವನ್ನ ಸಂಚಾರಿ ಆರೋಗ್ಯ ಘಟಕಗಳು ತಪ್ಪಿಸಿವೆ. ಸ್ಥಳದಲ್ಲೇ ದೊರೀತಾ ಇರೋದ್ರಿಂದ ಕಾರ್ಮಿಕರಿಗೆ ಹಣದ ಜೊತೆಗೆ ಸಮಯ ಕೂಡ ಉಳಿತಾಯ ಆಗ್ತದೆ. ಆರೋಗ್ಯವಂತ ಕಾರ್ಮಿಕ ಶಕ್ತಿಯನ್ನ ಬಲಗೊಳಿಸುವಲ್ಲಿ ಈ ಸಂಚಾರಿ ಆರೋಗ್ಯ ಘಟಕಗಳು ದೊಡ್ಡ ಕೊಡುಗೆಯನ್ನ ನೀಡ್ತಾ ಇವೆ. ಹೌದು, ಕಾರ್ಮಿಕರು ಇದು ಬಹಳಷ್ಟು ಉಪಯೋಗವಂತ ಘಟಕ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಆರೋಗ್ಯವೇ ಭಾಗ್ಯ. ಅದೇನೊಂದು 4 ಅವರ್ಸ್ ಇರುತ್ತೆ, ಏನಾದ್ರು ಹೆಲ್ತ್ ಇಶ್ಯೂಸ್ ಆದಾಗ ಒಂದು 4 ಅವರ್ಸು ಬಹಳಷ್ಟು ಕ್ವಾಲಿಟಿ ಆದಂತಹ ಸಮಯ ಆಗಿರುತ್ತೆ. ಆ 4 ಗಂಟೆಯ ಒಳಗೆ ಆ ಒಂದು ವ್ಯಕ್ತಿಗೆ ಸಿಗುವಂತಹ ಒಂದು ಮೆಡಿಕೇಷನ್ ಏನಿದೆ ಬಹಳಷ್ಟು ಮುಖ್ಯ ಆಗಿರುತ್ತೆ. ಹಾಗಾಗಿ ಈ ಘಟಕ ಬಹಳಷ್ಟು ಉಪಯೋಗ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ ಕೂಡ ಹೌದು.